ಏ ಕ್ವಾನಾಳಕ್ ಹೋಗ್ಯದ ಅದ, ಯಾರಿಗ ಏನ್ ಆಗ್ಯದ ಅಂತ.
ಯಾರಿಗೇನ? ಬಂದ.
ಬಂದೆ ಬಾಯ್ಗಿಟ್ಟ ಬಂದೆ. ಅದು ರಿಯಲ್ಮಿ ನೆಟ್ ತಿಂತಿದ್ದಿಲ್ಲ ಅದು.
ಆ.
ವೀಡಿಯೋ ಅಪ್ಲೋಡ್ ಮಾಡಕ ನೆಟ್ ತಿಂತಿದ್ದಿಲ್ಲ ಅದು ರಿಯಲ್ಮಿ ನೆಟ್ ತಿಂತದ.
ಈಗ ಬಾಕಿ ಬಾ, ಬಾಕಿ ಹೆಂಗ ಪೋಜಿ ಹಂಗ.
ಬಾಯಿ ಗೊತ್ತಾನು ಬಂದ್ಬಿಡೋಣ.
ಏ ಅಲ್ಲೇ ಇರಮ್ರಿ ಇವತ್ತು ಅಲ್ಲೇ ವಸ್ತಿ.
ಆಯ್ತು, ಬಾಕಿ ಹೋದ್ರ ಅಲ್ಲೇ ಊಟ ಅಂತ.
ಹಾ.
ಅಲ್ಲೇ ಮಾಡ್ಕೋದು.
ಅಲ್ಲೇ ಮಾಡ್ತೇನೆ.
ಅಲ್ಲ, ನೀನು ಸಾವ್ಕಾರ, ನಾವು ಬಡವರು. ಬಡವ್ರು ಮನೆಗೆ ಹೋದ್ರು.
ಗೌಡ್ರು ನೀವು.
ಸಾವ್ಕಾರ ಮಂದಿ ಅಷ್ಟೇ ಇರೋದು ಅಲ್ಲಿ.
ಕುದುರೆ ಇಲ್ಲದ.
ಕುದುರೆ ಹೋಯ್ತಲ್ಲ ಆಗಲ್ಲ.
ಕುದುರೆ ಹೋಯ್ತು ನಮ್ದು.
ಕುದುರೆ ನಾಳೆ.
ಒಂದೇ ಕುದುರೆ ಅದ.
ಲಾಲ್ ಸಾಬ್, ಲಾಲ್ ಸಾಬ್.
ಲಾಸ್ ಆದ ಕುದುರೆ.
ನೀವತ್ತಲ್ಲ ಅದ, ನೀವತ್ತಲ್ಲ ಅದ.
ನೀಲಿ ನೀಲಿ ಅಲ್ಲ, ಹಸಿರು.
ಕುಡಿಯಲ್ಲ ಅಂದ್ರೆ ಜಲ್ದಿ.
ಎಲ್ಲ
ಗೌಡೂರಲೆ ಹಬ್ಬ ಜಾತ್ರೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಇದು ಒಂದಲ್ಲ, ಇಲ್ಲಿ ಎರಡು ದೇವ್ ಎರಡು ದೇವರು ಹೋಗಿದ್ದಾವೆ ಬಾಯಿಗೆ, ಇನ್ನು ಎರಡು ದೇವರು ನಿಂತಿದ್ದಾವೆ. ಈಗೇನು ಕೆಲವೇ ಕ್ಷಣದಲ್ಲಿ ನಮ್ಮ ದೇವರು ಬಾವಿಗೆ ಹೋಗುತ್ತಾವೆ. ಅಲ್ಲಿ ನೋಡಿ, ಎಲ್ಲರೂ ಬೋಸೆಯಾಡುಕೊಂತ ಬರುತ್ತಿದ್ದಾರೆ. ಅವರು ಎಲ್ಲರೂ ಮನೆಗೆ ಹೋಗಿಬಿಟ್ಟರು. ಆದ್ರೆ ಜನ ಬಹಳ
ನೀ ಮಾತಾಡೋದಕ್ಕ ಬಾಳ ಮಂದಿ ಬರಕತ್ತಿರಲ್ಲಿ.
ಬಹಳ ತುಂಬಾ ಜನ ನಮ್ಮ ಊರಿನ ಜಾತ್ರೆಯಲ್ಲಿ ಬಂದಿದ್ದಾರೆ. ಅಲ್ಲಿ ಒಬ್ಬ ಅಣ್ಣ ಎರಡು ಕುರ್ಚಿ ತಗೊಂಡು ನಿಂತಿದ್ದಾನೆ. ಇಲ್ಲಿ ಪೊಲೀಸ್ ಮತ್ತೆ ಪೊಲೀಸಿಗೆ ಎಲ್ಲರೂ ಜನ ಹೊಡೆಯಲು ಹೊಂಟಿದ್ದರು. ನಮ್ಮ ಪೊಲೀಸ್ ಹೆದರಿ ಬಿಟ್ಟಿದ್ದರು. ಅವರು ಏನು ಮಾಡಿದ್ದಾರೆ ಅಂದ್ರೆ ನೋಡೋಣ. ಬ್ರೇಕಿಂಗ್ ನ್ಯೂಸ್. ಅಲ್ಲಿ ಒಂದು ತಂಡಂದೇನಂತ ಬೇಕಂತೆ ಅಣ್ಣನಿಗೆ. ಆತ ಯಾರೋ ಸುಬ್ಬಗನ್ನ. ರೊಕ್ಕ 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 ಎಷ್ಟು ಬೇಕಲ್ಲೇ ರೊಕ್ಕ? ನೀ ರೊಕ್ಕ ಅಂದ್ರೆ ನಿನ್ ಗಟ್ಟಿ ಹೇಳ್ತೀನಿ, ನಂತರಿಗೆಲ್ಲ ಬಿಟ್ಟು ಬಿಡ್ತೀನಿ, ಬಿಟ್ಟು ಬಿಡ್ತೀನಿ. ಸಲ ಮಕ್ಕಳು ತಿನ್ನು. ಸಾಡ ಬಳಿ ಹೊಡೆದವ ಸಾಡ, ಇನ್ನು ಎಷ್ಟು ದಿನ ಬಿಡ್ತೀನಿ ಸಾಡ. ಸಾಡ ಬಳಿ ಹೊಡೆದವ ಸಾಟ, ಇನ್ನು ಎಷ್ಟು ದಿನ ಬೆಳಿತಾನ ಸಾಡ. ಸಾಡ ಬಳಿ ಹೊಡೆದವ ಸಾಟ, ಎಷ್ಟು ದಿನ ಬೆಳಿತಾನ ಸಾಟ. ಅದ್ರ ಲೋ ಮಗನ ಹಾಕಿಲ್ಲ.
ಸಾಕ್ ಬಿಡಲಪ್ಪ, ಸಾಕು.